ಸತ್ತ ಜನರ ಮರಣದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಆತ್ಮ ತನ್ನ ಮನೆಗೆ ಏಕೆ ಹಿಂದಿರುಗುತ್ತದೆ ಮತ್ತು ನೀವು ಇದರ ಕಾರಣ ತಿಳಿದರೆ ಬೆಚ್ಚಿ ಬೀಳುತ್ತೀರಿ. ದಯವಿಟ್ಟು ಕೊನೆಯವರೆಗೂ ವೀಕ್ಷಿಸಿ, ನೀವು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವಿರಿ. ಕೇವಲ ಮೂರು ನಿಮಿಷಗಳಲ್ಲಿ ಸಮಯ ವ್ಯರ್ಥ ಮಾಡದೆ ಪ್ರಾರಂಭಿಸೋಣ. ಸ್ನೇಹಿತರೆ, ಲೋಕದಲ್ಲಿ ಜನಿಸುವ ಪ್ರತಿಯೊಬ್ಬ ಜೀವಿ ಮರಣವನ್ನು ತಪ್ಪಿಸಲು ಸಾಧ್ಯವಿಲ್ಲ ಎಂಬುದು ನಿಮಗೆಲ್ಲರಿಗೂ ಗೊತ್ತಿರುವ ಸಂಗತಿಯಾದರೆ, ಮರಣದ ನಂತರ ಆತ್ಮಕ್ಕೆ ಏನಾಗುತ್ತದೆ ಎಂದು ನಿಮಗೆ ಗೊತ್ತಿದೆಯೇ? ಮರಣದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಆತ್ಮ ತನ್ನ ಮನೆಗೆ ಏಕೆ ಹಿಂದಿರುಗುತ್ತದೆ ಮತ್ತು ಅದು ತನ್ನ ಮನೆಯಲ್ಲಿ ಎಷ್ಟು ದಿನಗಳವರೆಗೆ ಇರುತ್ತದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಗರುಡ ಪುರಾಣದಲ್ಲಿ ವಿವರವಾಗಿ ನೀಡಲಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಅದೇ ವಿಷಯವನ್ನು ತಿಳಿಸಲಿದ್ದೇವೆ. ನಮಸ್ಕಾರ ಸ್ನೇಹಿತರೆ, welcome to my YouTube channel. ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಒಬ್ಬ ವ್ಯಕ್ತಿ ಮರಣ ಹೊಂದಿದಾಗ ಯಮರಾಜನ ದೂತರು ಆ ವ್ಯಕ್ತಿಯ ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಆ ವ್ಯಕ್ತಿ ಮಾಡಿದ ಪುಣ್ಯ ಮತ್ತು ಪಾಪಕರ್ಮಗಳ ಲೆಕ್ಕವನ್ನು ತೆಗೆದುಕೊಳ್ಳಲಾಗುತ್ತದೆ. ನಂತರ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಯಮದೂತರು ಆ ಆತ್ಮವನ್ನು ಮತ್ತೆ ತನ್ನ ಮನೆಯನ್ನು ಬಿಟ್ಟು ಹೋಗುತ್ತಾರೆ. ಯಮದೂತರಿಂದ ಮರಳಿ ಬಿಡುಗಡೆಗೊಂಡು ನಂತರ ಮೃತ ವ್ಯಕ್ತಿಯ ಆತ್ಮ ತನ್ನ ಸಂಬಂಧಿಕರ ನಡುವೆ ಅಲೆಯುತ್ತಾ ಅವರನ್ನು ಕರೆಯುತ್ತದೆ. ಆದರೆ ಯಾರೂ ಅವರ ಕೂಗನ್ನು ಕೇಳುವುದಿಲ್ಲ. ಇದನ್ನು ನೋಡಿ ಮೃತ ಆತ್ಮ ಅಶಾಂತಿಗೊಂಡು ಜೋರಾಗಿ ಕೂಗಲು ಪ್ರಾರಂಭಿಸುತ್ತದೆ. ಆಗಲೂ ಯಾರೂ ಅವರ ಕೂಗನ್ನು ಕೇಳಿಸ್ ಕೇಳುವುದಿಲ್ಲ. ನಂತರ ಮೃತ ಆತ್ಮ ತನ್ನ ದೇಹವನ್ನು ಪ್ರವೇಶಿಸಲು ಪ್ರಯತ್ನಿಸುತ್ತದೆ. ಆದರೆ ಯಮದೂತರ ಬಂಧನದಿಂದಾಗಿ ಅದು ಮೃತದೇಹವನ್ನು ಪ್ರವೇಶಿಸಲು ಸಾಧ್ಯವಾಗುವುದಿಲ್ಲ. ಇದಲ್ಲದೆ ಗರುಡ ಪುರಾಣದಲ್ಲಿ ಹೇಳಿರುವಂತೆ ಒಬ್ಬ ವ್ಯಕ್ತಿ ಮರಣ ಹೊಂದಿದಾಗ ಅವರ ಸಂಬಂಧಿಕರು ಅಳುವುದನ್ನು ನೋಡಿ ಮೃತ ಆತ್ಮ ದುಃಖಿತವಾಗುತ್ತದೆ. ಅದು ಕೂಡ ಅಳುತ್ತದೆ, ಆದರೆ ಅದು ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ಅಸಹಾಯಕವಾಗಿರುತ್ತದೆ ಮತ್ತು ತನ್ನ ಜೀವನದಲ್ಲಿ ಮಾಡಿದ ಕರ್ಮಗಳನ್ನು ನೆನಪಿಸಿಕೊಂಡು ದುಃಖಿತವಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಯಮದೂತರು ಮೃತ ವ್ಯಕ್ತಿಯ ಆತ್ಮವನ್ನು ಅವರ ಸಂಬಂಧಿಕರ ನಡುವೆ ಬಿಟ್ಟು ಹೋದಾಗ ಆ ಆತ್ಮದಲ್ಲಿ ಪ್ರಯಾಣ ಮಾಡಿ ಮಾಡಲು ಸಾಕಷ್ಟು ಶಕ್ತಿ ಇರುವುದಿಲ್ಲ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರ ಹತ್ತು ದಿನಗಳವರೆಗೆ ಮಾಡುವ ಪಿಂಡದಾನದಿಂದ ಮೃತ ಆತ್ಮದ ವಿವಿಧ ಅಂಗಗಳು ರೂಪುಗೊಳ್ಳುತ್ತವೆ. ಹನ್ನೊಂದನೇ ಮತ್ತು ಹನ್ನೆರಡನೇ ದಿನ ಮಾಡುವ ಪಿಂಡದಾನದಿಂದ ಮೃತ ವ್ಯಕ್ತಿಯ ಆತ್ಮದ ದೇಹಕ್ಕೆ ಮಾಂಸ ಮತ್ತು ಚರ್ಮ ರೂಪುಗೊಳ್ಳುತ್ತದೆ. ಹದಿಮೂರನೇ ದಿನ ಮಾಡುವ ತೆಹರದ ಪಿಂಡದಾನದಿಂದ ಆತ್ಮವು ಯಮಲೋಕದವರೆಗೆ ಪ್ರಯಾಣಿಸಲು ಅಗತ್ಯವಾದ ಶಕ್ತಿಯನ್ನು ಪಡೆಯುತ್ತದೆ. ಅಂದರೆ ಮರಣದ ನಂತರ ಹದಿಮೂರು ದಿನಗಳವರೆಗೆ ಮೃತ ಆತ್ಮ ಆತ್ಮದ ಹೆಸರಲ್ಲಿ ಮಾಡುವ ಪಿಂಡದಾನದಿಂದ ಆತ್ಮವು ಭೂಲೋಕದಿಂದ ಯಮಲೋಕಕ್ಕೆ ಪ್ರಯಾಣಿಸಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಆದ್ದರಿಂದಲೇ ಗರುಡ ಪುರಾಣದಲ್ಲಿ ಹೇಳಿರುವಂತೆ ಒಬ್ಬ ವ್ಯಕ್ತಿ ಮರಣ ಹೊಂದಿದಾಗ ಅವರ ಆತ್ಮವು ಹದಿಮೂರು ದಿನಗಳ ಕಾಲ ತನ್ನ ಸಂಬಂಧಿಕರ ನಡುವೆ ಅಲೆಯುತ್ತದೆ ಮತ್ತು ನಂತರ ಮೃತ ವ್ಯಕ್ತಿಯ ಆತ್ಮವು ಭೂಲೋಕದಿಂದ ಯಮಲೋಕಕ್ಕೆ ಪ್ರಯಾಣಿಸುತ್ತದೆ. ಈ ಪ್ರಯಾಣವನ್ನು ಪೂರ್ಣಗೊಳಿಸಲು ಒಂದು ವರ್ಷ ಅಂದರೆ ಹನ್ನೆರಡು ತಿಂಗಳು ಬೇಕಾಗುತ್ತದೆ. ನಂಬಿಕೆಯ ಪ್ರಕಾರ ಹದಿಮೂರು ದಿನಗಳವರೆಗೆ ಮಾಡುವ ಪಿಂಡದಾನವು ಆ ಒಂದು ವರ್ಷದಲ್ಲಿ ಮೃತ ವ್ಯಕ್ತಿಯ ಆತ್ಮಕ್ಕೆ ಆಹಾರದಂತೆ ಇರುತ್ತದೆ. ಸ್ನೇಹಿತರೆ, ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿರಬಹುದು. ಮೃತ ವ್ಯಕ್ತಿಯ ಹೆಸರಿನಲ್ಲಿ ಪಿಂಡದಾನ ಮಾಡಿದ ಮಾಡದಿದ್ದರೆ ಏನಾಗುತ್ತದೆ? ಆದ್ದರಿಂದ ನಾನು ನಿಮಗೆ ತಿಳಿಸುತ್ತೇನೆ. ಗರುಡ ಪುರಾಣದಲ್ಲಿ ಇದರ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಪಿಂಡದಾನ ಮಾಡದ ಮೃತ ವ್ಯಕ್ತಿಯ ಆತ್ಮವನ್ನು ಹದಿಮೂರನೇ ದಿನ ಯಮದೂತರು ಬಲವಂತವಾಗಿ ಎಳೆದುಕೊಂಡು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಆದ್ದರಿಂದ ಮೃತ ಆತ್ಮವು ಪ್ರಯಾಣದ ಸಮಯದಲ್ಲಿ ಬಹಳ ಕಷ್ಟವನ್ನು ಅನುಭವಿಸುತ್ತದೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬ ಮೃತ ವ್ಯಕ್ತಿಯ ಹೆಸರಿನಲ್ಲಿ ಹದಿಮೂರು ದಿನಗಳವರೆಗೆ ಪಿಂಡದಾನ ಮಾಡುವುದು ಅತ್ಯಂತ ಅಗತ್ಯ ಎಂದು ಹೇಳಲಾಗಿದೆ. ಇದಲ್ಲದೆ ಗರುಡ ಪುರಾಣದಲ್ಲಿ ಹೇಳಿರುವಂತೆ ಹದಿಮೂರನೇ ದಿನ ಮೃತ ವ್ಯಕ್ತಿಯ ಹೆಸರಿನಲ್ಲಿ ಸಂಬಂಧಿಕರು ಮಾಡುವ ಭೋಜನವನ್ನು ಸಾಲ ಮಾಡಿ ಮಾಡಿದರೆ ಮೃತ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಮೃತ ಆತ್ಮವು ಈ ವಿಷಯದಿಂದ ಬಹಳ ಕಷ್ಟವನ್ನು ಅನುಭವಿಸುತ್ತದೆ ಮತ್ತು ನಾನೇ ಈ ಕಷ್ಟವನ್ನು ಅನುಭವಿಸಿದರೆ ಒಳ್ಳೆಯದು ಎಂದು ಮನದಲ್ಲಿ ಯೋಚಿಸುತ್ತದೆ. ಜೊತೆಗೆ ಗರುಡ ಪುರಾಣದಲ್ಲಿ ಹೇಳಿರುವಂತೆ ಮೃತ ವ್ಯಕ್ತಿಯ ಸಂಬಂಧಿಕರನ್ನು ಸಾಲ ಮಾಡಿ ಭೋಜನ ಮಾಡಲು ಒತ್ತಾಯಿಸುವ ವ್ಯಕ್ತಿಯನ್ನು ಯಮರಾಜನು ಎಂದಿಗೂ ಕ್ಷಮಿಸುವುದಿಲ್ಲ ಮತ್ತು ಅವನ ಮರಣದ ನಂತರ ಅವನಿಗೆ ವಿವಿಧ ರೀತಿಯ ಶಿಕ್ಷೆಗಳನ್ನು ನೀಡಿ ಮತ್ತೆ ಭೂಲೋಕಕ್ಕೆ ಕಳುಹಿಸುತ್ತಾನೆ. ಜೊತೆಗೆ ಗರುಡ ಪುರಾಣದಲ್ಲಿ ಹೇಳಿರುವಂತೆ ಜೀವನದಲ್ಲಿ ಪುಣ್ಯಕರ್ಮಗಳನ್ನು ಮಾಡುವ ವ್ಯಕ್ತಿಯನ್ನು ಯಮದೂತರು ಮರಣದ ಹದಿಮೂರು ದಿನಗಳ ನಂತರ ತಮ್ಮೊಂದಿಗೆ ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ ಮತ್ತು ಅಂತಹ ಆತ್ಮಕ್ಕೆ ಮರಣಲೋಕದಿಂದ ಯಮಲೋಕಕ್ಕೆ ಹೋಗುವ ದಾರಿಯಲ್ಲಿ ಯಾವುದೇ ರೀತಿಯ ಕಷ್ಟವಾಗುವುದಿಲ್ಲ. ಆದರೆ ತನ್ನ ಜೀವನದಲ್ಲಿ ಕೆಟ್ಟ ಕೆಲಸ ಮಾಡಿದ ವ್ಯಕ್ತಿಯನ್ನು ಯಮದೂತರು ದಾರಿಯುದ್ದಕ್ಕೂ ವಿವಿಧ ರೀತಿಯ ಆತ್ಮಗಳಿಂದ ಹೆದರಿಸುತ್ತಾರೆ. ಅವನು ಬೆಚ್ಚಿ ಬೀಳುತ್ತಾನೆ ಮತ್ತು ಯಮದೂತರನ್ನು ಮತ್ತೆ ಮತ್ತೆ ಕ್ಷಮಿಸಿ ಕೇಳುತ್ತಾನೆ. ಆದರೆ ಯಮದೂತರು ಅವನನ್ನು ಕ್ಷಮಿಸುವುದಿಲ್ಲ. ಆ ಪುಣ್ಯಾತ್ಮನು ಯಮಲೋಕವನ್ನು ತಲುಪಿದಾಗ ಯಮರಾಜನು ಅವನನ್ನು ಸ್ವರ್ಗಕ್ಕೆ ಕಳುಹಿಸುತ್ತಾನೆ. ಆದರೆ ಆತ್ಮವನ್ನು ನರಕಕ್ಕೆ ಕಳುಹಿಸಲಾಗುತ್ತದೆ ಮತ್ತು ಅವನು ಮಾಡಿದ ಕೆಟ್ಟ ಕಾರ್ಯಗಳಿಗೆ ಶಿಕ್ಷೆಯನ್ನು ಅನುಭವಿಸುತ್ತಾನೆ ಮತ್ತು ಶಿಕ್ಷೆಯನ್ನು ಪೂರ್ಣಗೊಳಿಸಲಾಗುತ್ತದೆ. ನಂತರ ಅಂತಹ ಆತ್ಮವನ್ನು ಕೆಳಗಿನ ಪ್ರಪಂಚಕ್ಕೆ ಕಳುಹಿಸಲಾಗುತ್ತದೆ. ಸತ್ತ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಆತ್ಮವು ತನ್ನ ಮನೆಗೆ ಏಕೆ ಮರಳುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.